ಅಪ್ಪ ಅಪ್ಪ ನಾನು ತುಂಬಾ ರಾತ್ರಿ ಇಲ್ಲ ಡಿಸ್ಟರ್ಬ್ ಆಗಿದೆ ನನಗ್ ನಿದ್ದೆನೆ ಬಂದಿಲ್ಲ ನಾವೇನ್ ಬರಲಿಲ್ಲವಾ ಇಲ್ಲ ಆತರ ಏನು ಕುಡಿಯಲ್ಲ ಈ ರಮ್ಮು ವಿಸ್ಕಿ ಇಂತ ಕುಡಿಯಲ್ಲ ರಾಜ ಒಂದು ನಾಲ್ಕು ಬಾಟಲಿ ಕುಡಿತಿನ್ ಅಷ್ಟೇ ಮನೆ ಕಮ್ಮಿ ಸರ್ ಸ್ಲೈಟ್ ಆಗಿ ಸ್ವಲ್ಪ ವೀರ ಬ್ರಾಂಡಿ ಏನು ಕುಡಿಲ್ವಾ ಆ ಏನು ರಾಜ ಅನ್ನೋದು ಏನೋ ಬರುತ್ತಲ್ಲ ಇದು ಪ್ಯಾಕೆಟ್ ಅಲ್ಲಿ அவன் நால குரிтира நாலே நால குரித்தின அஷ்டேனே 4 ஹ்ம் 1 2 ಅಲ್ಲ ನಿಮ್ಗೆ ನಾನು ಇಲ್ಲೇನ ನಾನು ಫೋನ್ ಮಾಡುವಂತಿದ್ನ ವನಜಾಕ್ಷಕ ವನಜಾಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು ಕಣ್ಣು ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪ ಗ್ಯಾಸ್ಟ್ರಿಕ್ ಮಾತ್ರ ಕೊಡ ಈಗ ತರಬಾಡ ತಳಿ ಊಟ ಈಗ ಊಟ ಹಲೋ ಅಮ್ಮ ಹೇಳ್ ಜಾನು

ಆ ಅಮ್ಮ ಏ ಜಾನು ನೀರು ರಾ ನಾಳ ರಾಜಪ್ಪ ಗಿಟ್ ಕುಡಿಯಾರು ನಿಮ್ ಮಗಳು ಏನ್ ಗೊತ್ತಾ ಇರೋದು ಈಗ್ ಮೂರನೇ ಕ್ಲಾಸ್ ತರ್ಡ್ ಸ್ಟ್ಯಾಂಡರ್ಡ್ ಹೊಳೆ ದೊಡ್ಡ ಸಮುದ್ರ ರಾಜಪ್ಪ ಗಿಟ್ ಅಂದ್ರೆ ಯಾವ್ದಷ್ಟು ನಮ್ಗೆ ಫೋನ್ ಮಾಡಬೇಡಿ ಅಮ್ಮ ಯಾಕೆ ಜಾನು ನಾವ್ ಕುಡಿಯೋದ್ ಪಡಿಯೋದೆಲ್ಲ ನಾವು ಇಲ್ಲ ಅನ್ನೋ ಮಾತ್ರ ಆಮೇಲೆ ಕೆಟ್ಟದು ಏಕ ಇದು ಇದೆಂತದ್ದು ನಾನು ನಾನು ಸೀತಾ ಮಾತೆ ಇದ್ದಂಗೆ ಲೋಪರ್ ಸೋಳೆ ಮಗನೆ ನೀನ್ ಮನೆ ಹಾಳಾಗೋಗ ನೀನ್ ಹೋಗದಾರೆ ಅಕ್ಕಿ ಇಕ್ಕ ಲೋಪರ್ ಸೋಳೆ ಮಗನೆ ಆ ಲಕ್ಷ್ಮಿ ಏನ್ ಮಾಡ್ತಿದೀರಾ ಸರ್ ಈಗ ಊಟ ಮಾಡಲ್ಲ ಅಂತ ಕೂಡಿದ್ದೀತಮ್ಮ ನಾನು ಅಂಜಾಕ್ಷಿ ಬೆಳಿ ಫೋನ್ ಮಾಡಿದ್ನಲ್ಲ ಸರ್ ಅದೇ ಇದ್ರಾಗೆ ಇದು ಅಕ್ಕ ವಿಚಾರ ಆಗೇ ಹಾ ಹಾ ಆ ವಾರ್ಡ್ ಇದಲ್ಲ ಹಾ ಆ ವಾರ್ಡ್ ಹಾಕ್ಯನ್ಬಿಟ್ಟು ನಿಮ್ ಗುರುಗುರ ಅವೆಲ್ಲ ಅವನ್ ತೋರ್ಸ್ಬಿಟ್ಟು ಮಲಿಕೆ ನೀನು ಯಾಕೆ ನಾವು ನಾವು ನಿಮ್ಗಿನ್ನ ವಯಸ್ಸಲ್ಲಿ ಚಿಕ್ಕವರದ್ದು ಒಟ್ಟಾರ ಗೊತ್ತಿಲ್ಲ ಹಾ ಖಂಡಿತ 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 ನಮಗ್ ಫೋನ್ ಮಾಡಬೇಡಿ ನಾನು ಹೇಳ್ತೇನಲ್ಲ ನನ್ಗೆ ಈ ಶುಕ್ರವಾರ ಬಂದ್ರೆ ಇಪ್ಪತ್ತೆಂಟ್ ತುಂಬಿ ಇಪ್ಪತ್ತೊಂಬತ್ತಕ್ಕೆ ಬಿಡುತ್ತೆ ಅಂತ ಅದಕ್ಕೆ ಅದಕ್ಕೇನ್ ಮಾಡೋಣ ಬಾ ಇಬ್ರು ಲವ್ ಮಾಡೋಣ ನನಗ್ ನನಗ್ ಗಂಡಿಲ್ಲಾ ನಿನಗೆ ಎಂಟಿ ಇದ್ರು ಇದ್ದಂಗಿಲ್ಲ ಇದ್ರು ಸತ್ತಂಗೇನೆ ಇಬ್ರು ಬರ್ರಿ ನಾನಿಬ್ರು ಸೇರ್ಕೊಂಡ್ ಲವ್ ಮಾಡಣ ನನ್ ಮಗಿಗೊಂದು ಬಾಳ್ ಕೊಡೋಣ ನಿನ್ ಹೆಸರು ಸೇರಿಸ್ತೀನಿ ಸ್ಕೂಲಿಗೆ ಸೇರಿಸ್ತೀನಿ ನೀನ್ ಬಂದು ನನ್ ಮಗ್ಳ ಬಂದು ಎಜುಕೇಶನ್ ಕೊಡ್ಸು ಆರಾಮಾಗಿರು ಮಗಳ ಕೈಲಾ ಬಾಳ್ ಹಾಳ್ಮಾಡೋದು ಯಾರು ನೀನ್ ಎಲ್ವನು ರತ್ನಿ ಬಾಳ್ ಮದುವೆಗಿಂತ ಮುಂಚೆ ಹಾಳು ಮಾಡ್ಯೋದು ನೀನ್ ಎಲ್ವನು ಈ ಗೊಲ್ರಮ್ಮು ಹಿಡ್ಕಂಡಿದ್ದೇನು ರಿವರ್ಸ್ ಗರ್ಗೆ ಬರುತ್ತೆ ನಮ್ಗೆ ನಮ್ಗೆ ಊಟ ಬರುತ್ತಲ್ಲ ರಿವರ್ಸ್ ಗೇರ್ಗೆ ಹಾ ವಜ್ಗ ಮಗ್ನೆ ಅಹ್ ವಂಜಾಕ್ಷಿ ಅಂತಂದ್ರೆ ಹೆಂಗ ಮಾತಾಡ್ಬುಟ್ಟ ನಾನ್ ಕಣಲ್ಲಿ ಬಸ್ ಹುಡುಕೆ ಓಹ್ ಒಂದಾಕ್ಷಿ ಅಂತಿದಂಗೆ ನನ್ನ ಮೇಲೆ ಕಣ್ಣು ಕಣ್ಣು ಅಂತ ಆಡ್ ಹೇಳ್ತಿ ಅವಳು ಹಸುಬುಳು ಸಿಕ್ಬಿಟ್ಟವಳೆ ಅವಳ ದೋಚ್ಕೊಂಡ್ ಹೋಗ್ಬಿಡ ಅವ್ನ ಅಮ್ಮನಕ್ಕೆ ಇನ್ ಎನ್ರಿಗ ಇನ್ನೊಂದ್ ಮನೆ ಕಟ್ಕೊಟ್ಬಿಡ ಇನ್ನೊಂದ್ ಹೇಳಿ ಕಿವಿ ವಾಲೆ ಮಾಡ್ಸಾಕೊಂಡ್ಬಿಡ ಅಂತ ಅಲ್ವನು ಗೊಜ್ಗ ಏ ಗೊಜಗ್ ನನ್ ಮಗನೇ ಗೊಜಗ್ ನನ್ ಮಗನೇ ನಿಮ್ಮ ಅವ್ನ ನಿಮ್ ತಾಯಿನಕ್ಕೆ ನಿಮ್ದು ಏನ್ ಮನ್ಗೆ ಇವತ್ತು ಹೇಳ್ತೀನಿ ನಿಮ್ಮ ಅಮ್ಮ ಮಿಂಟ್ರಿ ಗುಟ್ಟದ್ ಮುಂಡೆ ಮನ್ನೆಲ್ಲ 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 ಕುಡಿದು ಬಿದ್ದಿಲ್ಲ ಮನ್ನೆ ದಿನ ನಿಮ್ಮ ಅಮ್ಮ ಫೋನ್ ಮಾಡೋ ಹೊಟ್ಟೋತಿ ಬಂದು

ಅದ್ಕೆ ನಿಮ್ಮ ಮಮ್ಮನ್ ಕಡ್ಕಂಡರ್ಗೆಲ್ಲಾ ಫೋನ್ ಮಾಡ್ಕೊಂಡು ನಿಮ್ಮ ಮಮ್ಮ ತಿರ್ಗಾ ಬಾಯ ತಿರ್ಗ ದುಡ್ಡು ಕೊಟ್ಟಾರ ಅರ್ಧ ಬರೋಕ್ ದುಡ್ ಕೊಟ್ಟ ಹೋಗಲ್ಲ ನಿನ್ಗೆ ನಿನ್ ಗಂಡಸತ್ ಮುಂಡ್ಯಾರ್ ನಿನ್ನಂತ ಗಂಡ್ಸತ್ ಮುಂಡ್ಯಾರ್ ಹುಡಿಕೊಂಡ್ ಹೋಗಲ್ಲ ಅರ್ಧ ದುಡ್ಡು ತಿರ್ಕೊಂಬರಕಿ ಬರಕ್ಕೆ ಬಾಯ ನಿನ್ ನನ್ ರಾವ್ ನನ್ ಹುಚ್ಚ ಹುಯ್ದು ಬಿಡ್ತೀನಿ ಬಾಯ್ಲಿ ಕೆನ್ ಮಗನೇ ಹಗ್ಲಸಿ ಬಿಟ್ಟೀನಿ ನಿನ್ಗೆ ಹೋ ಹೋಗೋ ನಿಮ್ ಮಮ್ಮ ಮೂರು ಉಚ್ಚೆ ಉಚ್ಚೆ ಉಯ್ತ ಬಿಟ್ಟ ಹಂಗೆ ಯೋಲು ಹಾಕಿ ಹಂಗೆ ಎಲ್ಲಾ ಯೋಲೆ ಹಾಕಿ ಉಚ್ಚೆ ಉಯ್ ಮೂಗೊಳಿಕೆ ಬಾಳಿಕೆ ತಿನ್ಬಾರ್ದು ಯೋಲು ಇವತ್ ತಿನ್ನ ಯೋಲ್ ತಿಂದಂಗೆ ಅನ್ನ ತಿಂದ್ರೆ ಇವತ್ತು ಹೇ ಅನ್ನ ತಿಂದ ಮಾತಾಡ ಚಿರಾಲಿ ಇವತ್ ಅನ್ನ ತಿನ್ನಲ್ಲ ನನ್ ಗ್ಯಾಪ್ ಮುಸ್ಕಲ್ ಅಲ್ಲಾ ಇವತ್ ನಾನ್ ಯೋಲ್ ತಿಂದಂಗ್ ಕಾಳು ಕಡ್ಡಿ ಇವತ್ತ ಏನ್ ಮಾಡಾರ ಎಲ್ಲಾ ಏಯ್ ನಿಮ್ಮಮ್ಮ ಏ ಲಗ್ರಾ ಮುಂಡೆ ಗ್ಲೋಪರ್ ಮುಂಡೆ ಗು

ಅಲ್ಲಲ್ಲ ರೀ ಮಂತ್ರ ಹೇಳ್ರಿ ನೀವು ಏನ ಮುಖ್ರಿ ಸುಳ್ಳು ಸುಳ್ಳು ಹೇಳ್ಬಾರ್ದು ಪೂಜಾರು ಅಂತ ನೀವ್ ನೋಡಿದ್ರೆ ಪೂಜಾರಂಗ್ ಕಾಣದೇ ಇಲ್ಲ ಯಾವ್ದೋ ರಸಿಕ ಇದ್ದಂಗಿದ್ದೆ ರಸಿಕರ ರಾಜ ನೀನು ರಾಜು ಅದೇ ನರಸಿಂಹರಾಜು ನೀನ್ ನೋಡಿದ್ರೆ ರಸಿಕ ರಸಿಕ ಕಂಡ ಕಾಣ್ತಿ ನನ್ನ ಹಂಗೆ ನನ್ನ ಮನ್ಸನ್ ಹಂಗಿ ಕದ್ದು ನಂಗ್ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ ನೀನ್ ಡ್ಯಾನ್ಸ್ ನೋಡದ್ಮೇಲೆ

ಓಹ್ ಅಲ್ಲ ನನ್ಗೇನ್ ಗೊತ್ತಾ ಒಂದೇ ಒಂದು ಆಸೆ ಆಗಿದ್ದು ಪ್ಯಾಂಟ್ ಒಳಗೆ ಅಷ್ಟು ದಪ್ಪ ಇತ್ತಲ್ಲ ಇನ್ನ ಅಂಗಿ ಬುಳ್ಳಗ್ ನಿಂತ್ಕೊಂಡ್ರೆ ಹೆಂಗ್ ಕಾಣ್ಬೋದು ನೀವು ಅಂತ ಅಷ್ಟೇನೆ ಆ ಹಲೋ ಹಲೋ ನಿಮ್ದ ಅಂಗೆ ಒಂದ್ ಬುಳ್ಳಗಿರೋದು ಒಂದ್ ಫೋಟೋ ಕಳಿಸ್ತೀರಾ ನನ್ ನಂಬರ್ಗೆ ಹಲೋ ಯಾರ್ ಅಕ್ಕಾವ್ರ ಮಾತಾಡ್ತಾ ಇದ್ದಾರೆ ನಿಮ್ ಹೆಂಡ್ತಿನಾ

ಅಕ್ಕ ಅಕ್ಕ ನಾನು ರನಿಂದ ಮಾತಾಡ್ತಿರೋದು ವಂಜಾಕ್ಷಿ ಅಂತಿಕ್ಷ ಅಕ್ಕ ಅವ್ರಿಗೆ ಅಕ್ಕರೆ ನಿಮ್ಮ ಯಜಮಾನ್ರ ಡ್ಯಾನ್ಸ್ ತುಂಬಾ ಅಕ್ಕಿ ಅಕ್ಕ ವಂಜಾಕ್ಷಿ ಅಕ್ಕ ಹಲೋ

ಅಲ್ಲ ಅವ್ರಿಗೆ ಕೊಡಕ ಲೋಡ್ ಸ್ಪೀಕರ್ ಆನ್ ಮಾಡೋ ಅಂತ ಕೊಡಕ ಪ್ಲೀಸ್ ಕೊಡಕ ಏನೋ ಅಣ್ಣ ಅಣ್ಣ ಹೇಳಿದ ಅಣ್ಣ ಅದು ಅವರ ಅಕ್ಕ ಅವರಿಗೆ ಏನೋ ಕೇಳಿಸುತ್ತಿಲ್ಲ ಸೌಂಡ್ ಅಂತ ಕೊಡೋಣ ಇಲ್ಲ ಲೋಡ್ ಸ್ಪೀಕರ್ ಆನ್ ಮಾಡೋಣ ಅವ್ರಿಗೆ ಅವರು ಹಲೋ ಗಾಡಿ ಬೀಗ ಅಣ್ಣ ಸೌಂಡ್ ಅಂತ ಇಕ್ಕಣ್ಣ ಲೋಡ್ ಸ್ಪೀಕರ್ ಅಂತ ಆನ್ ಮಾಡು ಅಕ್ಕ ಕೇಳಿಸುತ್ತಿಲ್ಲಂತೆ ಸೌಂಡಾ ಹಾ ನಿಮ್ಮ ಯಜಮಾರ್ ಇದಾರೆ ಅಕೋರಿ ಟಿಕ್ ಟಾಕ್ ಅಲ್ಲಿ ಡ್ಯಾನ್ಸ್ ತುಂಬಾ ಚೆನ್ನಾಗ್ ಆಡಿದ್ದಾರೆ ಹಂಗೆ ಗೊಲರಾಮುನ್ ಮಂತಕ್ಕೆ ಲಕ್ಷ್ಮಣಂತ ರತ್ನಾಮನ್ ಮತಕ್ಕೆಲ್ಲ ಹೋಗೋದ್ ಬಿಡ್ಸಾಕ್ ಅವ್ರಿಗೆ ಹೇಳ್ಬಿಟ್ಟು ನಿಮ್ ಮಕ್ ಬರೀ ಫೋನ್ ಮಾಡ್ತಾರ ಅವ್ರ ಇವ್ರು ಅಲ್ಲಿ ಬಾ ನಾವ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋತ್ ಸರ ಕೊಡು ಸರ ಕೊಡು ಬರೀ ಇವರೇ ಕಣಕ ಫೋನ್ ಮಾಡೋದು ರೀಚಿಗೆ ಬಂದ್ರು ಅಂದ್ರೆ ಲಕ್ಷ್ಮಮ್ಮ ಫೋನ್ ಲಕ್ಷ್ಮ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡ್ ನನ್ ಮಗ ಹತ್ತು ಸಾವಿರ ಕೊಡು ಅಂತ ರತ್ತಮ್ಮ ಮನೆಲ್ಲ ಫೋನ್ ಮಾಡಿತ್ತು ಗೊಲರಾಮ್ಗೆಲ್ಲ ದುಡ್ಡು ಕೊಟ್ಟವನಿ ಬರೀ ಇದೇ ಕಣಕ ಅದೊಂಚೂರು ಇದ್ ಮಾಡಿಲ್ಲ ಅಂದ್ರೆ ಮುಳುಗಕ್ ಸಾಕ್ ಬಿಡ್ತಾನ ನಿನ್ನ ನಾನು ಕೊಡು ಫೋನು ಎಲ್ಲ ಹೇಳಿದ್ದೀನಿ ಲಕ್ಷ್ಮಮ್ಮ ಲಕ್ಷ್ಮಯ್ಯಪ್ಸಮ್ಮಿ ಮಗ ಅಯ್ಯಪ್ಪಿ ಆಸ್ಕಮ ಮಲ್ಯ ಸಾವಿರ ದುಡ್ಡು ಕೇಳೋದ್ರಲ್ಲ ಅದು ರತ್ನಮಂಗ್ ದುಡ್ಡು ಕೊಟ್ಟಿರೋದು ಗೊಲ್ರಟ್ಟಿ ಮುಂಗ್ ದುಡ್ಡು ಕೊಟ್ಟಿರೋದೆಲ್ಲ ಹೇಳಿದೀನಿ ಊಟ ಆಯ್ತಾ ಅಂಕಲ್ ನಾನ್ ಮಂಜಾಕ್ಷಿ ಅವ್ರ ಮಗಳು ಬೆಳಿಗ್ಗೆ ಫೋನ್ ಮಾಡಿದ್ವಲ್ಲ

ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು ಆ ಮುಲುಗು ಹೆಣ್ಣು ವೇಳೆ ಸಖಿ ಮಕರಂದನ ಮೀರಗ ಬಾಳ ಹಣ್ಣು ವೇಳೆ ಮಕರಂದನ ಮೀರಗ ಬಾಳಲ ಹಣ್ಣು ವನಜಾಕ್ಷಿ ನಿನ್ನ ಮೇಲೆ ಕಣ್ಣು ನನ್ನ ಕಣ್ಣು ಸಾರ್ ಓ